ಸಿನಿಮಾ ಹೇಗಿತ್ತು?
ಮೇಡಮ್ ಹೇಗಿದೆ ಮೇಡಮ್?
ಚೆನ್ನಾಗಿದೆ.
ಸರ್, ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಚೆನ್ನಾಗಿದೆ.
ಬೇಜಾರಾಯ್ತು.
ಹೇಳಿ ಮೇಡಮ್, ಫಸ್ಟ್ ಇಂದ.
ಹೇಗಿದೆ ಮೇಡಮ್ ಸಿನಿಮಾ?
ಅದೇ ಅದಾದ ವಯಸ್ಸಿಗೆ ಹಂಗೆ ಕರೆಕ್ಟಾಗಿ ಮದುವೆಗಳಾದರೆ ಇದೆಲ್ಲ ಪ್ರಾಬ್ಲಮ್ಗಳಾಗತ್ತೆ.
ಏನು ಇಷ್ಟ ಆಯ್ತು? ಹೀರೋ ಆಕ್ಟಿಂಗ್ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿ.
ಸಿನಿಮಾ ತುಂಬಾ ಸೂಪರ್ ಆಗಿದೆ. ಫ್ಯಾಮಿಲಿ ನೋಡೋಂಥ ಸಿನಿಮಾ. ಯಥೇಚ್ಛಾಗಿ ಈಗ ಏನು ಲವರ್ಸ್ಗಳೇನಿದ್ದಾರೆ, ದಯವಿಟ್ಟು ಒಂದು ಸಿನಿಮಾ ನೋಡಿ, ನಿಮಗೆ ಅರ್ಥ ಆಗುತ್ತೆ. Thank you.
Cinema ಹೇಗಿತ್ತು?
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ, ಒಳ್ಳೆ ಕಂಟೆಂಟ್ ಐತೆ, ಎಲ್ಲ ಬೆಸ್ಟ್ ಮೂವಿ ಅಂತ ಹೇಳ್ಬೋದು. ಸೂಪರ್ ಆಗಿದೆ. ಲವ್ ಸ್ಟೋರಿ ಇಷ್ಟ ಆಯಿತು. ಮತ್ತು ಈಗಿನ ಜನ್ರೇಷನ್ ತಕ್ಕನಾಗೆ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ ಸರ್. ನೋಡ್ಬೋದು. ಮಿಸ್ಟರ್ ಅಂಡ್ ಮಿಸ್ಟರ್ ರಾಮಾಚಾರ್ಯ ಆದಮೇಲೆ ಫಿಲಮ್ ಬೆಸ್ಟ್ ಅಂತ ಹೇಳ್ಬೋದು ಸರ್. ಸಖತ್ತಾಗಿದೆ, ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ. ಹೊಸ ಡೈರೆಕ್ಷನ್ನು, ಹೊಸ ಪ್ರೊಡ್ಯೂಸನ್ನು, ಸೂಪರಾಗಿದೆ ಮೂವಿ. ಇನ್ನೊಂದ್ಸರಿ ಬಂದು ನೋಡ್ತೀನಿ, ಇನ್ನೂ ಟಿಕೆಟ್ ಬುಕ್ ಮಾಡ್ಕೊಂಡು ಬಂದು ನೋಡ್ತೀನಿ ಸರ್. ನಮ್ಮ
ಬೇರೆಯವ್ರು ಬಂದು ಸಿನಿಮಾ ನೋಡ್ಬೇಕಂದ್ರೆ ಏನು ಹೇಳ್ತೀರಾ?
ಸರ್?
ಬೇರೆಯವ್ರು ಬಂದು ಸಿನಿಮಾ ನೋಡ್ಬೇಕಂದ್ರೆ ಏನು ಹೇಳ್ತೀರಾ?
ಏನು ಹೇಳು, ಆರಾಮಾಗಿ ನೋಡ್ಬೋದು ಅಂತ ಹೇಳ್ತೀನಿ. ಫಿಲಮ್ ಚೆನ್ನಾಗಿದೆ. ಲಾಸ್ಟಲ್ಲಿ ಒಂದು ಕಣ್ಣೇ ನೀರು ಬರುವಂಥ ಒಂದು ಸೀನ್ ಇದೆ. ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗಿದೆ. ಶಶಿ ಸರ್ ಸೂಪರ್ ಆ್ಯಕ್ಟಿಂಗು ಎಲ್ಲ ಚೆನ್ನಾಗಿದೆ. ಇದು ಲೇಡೀಸ್ PGಯಲ್ಲಿ ಇರ್ತಾರಲ್ಲ ಹೆಣ್ಮಕ್ಳು, ಅವ್ರು ಬಂದು ಪಿಕ್ಚರ್ ನೋಡಬೇಕು. ಸೂಪರ್ ಆಗಿದೆ ಮೂವಿ.
ಏನು ಇಷ್ಟ ಆಯ್ತು?
ಶಶಿ ಸರ್ದು ಸೂಪರ್ ಆ್ಯಕ್ಟಿಂಗ್ ಮಾತ್ರ ಇಷ್ಟ ಆಯ್ತು.
ಬೇರೆಯವ್ರು ಬಂದು ಸಿನಿಮಾ ನೋಡ್ಬೇಕಂದ್ರೆ ಏನು ಹೇಳ್ತೀರಾ?
ಅದೇ ಲೇಡೀಸಲ್ಲಿ PGಯಲ್ಲಿ ಇರ್ತಾರಲ್ಲ, ಲೇಡೀಸ್ PGಯಲ್ಲಿ ಅವ್ರು ಬಂದು ಹೆಣ್ಮಕ್ಳು ಫಸ್ಟ್ ಈ ಪಿಕ್ಚರ್ ನೋಡಬೇಕು, ಅವಾಗ ಗೊತ್ತಾಗುತ್ತೆ.
ತುಂಬ ಚೆನ್ನಾಗಿದೆ ಸರ್.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಈ ಥರ ಲಿವಿಂಗ್ ಟುಗೆದರ್ ತುಂಬ ನಮ್ಮ ಬೆಂಗಳೂರಲ್ಲಿ ಕೂಡ ತುಂಬ ನಡೀತಾ ಇದೆ ಅಲ್ಲ, ಅವ್ರಿಗೂ ಒಳ್ಳೆ ಮೆಸೇಜ್ ಸಿಕ್ಕಿದೆ ಸರ್.
ಹೊಸಬ್ರು ಸಿನಿಮಾ ಹೇಗೆ ಆ್ಯಕ್ಟಿಂಗ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್. ಶಶಿ ಅವ್ರದ್ದು ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ ಪಾಪ, ನೋಡಿದ್ರೆ ಆವಲ್ಲೇ ಆ ಹುಡುಗಿ ಜಾಸ್ತಿ ಇಷ್ಟ ನಮಗೆ. ಯಾಕೆಂದರೆ ಹೌದು, ಒಬ್ಬ ಬಡ ಮಕ್ಕಳುಗಳು ಹಳ್ಳಿ ಬಿಟ್ಟು ಬಂದಿರ್ತಾರೆ, ಅಪ್ಪ ಅಮ್ಮ ಎಲ್ಲ ನನ್ನ ಮಗಳೇನೋ ಚೆನ್ನಾಗಿ ಮಕ್ಕಳಿದ್ರೆ ಅಂತ ಬರ್ತಾರೆ. ಇಲ್ಲಿ ಬಂದು ಏನೋ PG agreement ಮಾಡ್ಕೊಂಡು ಯಾವ ಹೋಗಕ್ಕೆ ಆ ಟೈಮ್ ಮನಸ್ಸಿಗೆ ಎಂಥರ್ಗೂ ಚೇಂಜ್ ಆಗ್ಬಿಡ್ತಾರೆ ಮನಸ್ಸು ಆಗ್ಬಿಟ್ಟು ರೀತಿ ಜೀವನನೇ ಹಾಳು ಮಾಡ್ಕೊಬಿಡ್ತಾರೆ, ಭಾರಿ ಬೇಜಾರು. ಪರವಾಗಿಲ್ಲ.
ಸರ್, ನೆಕ್ಸ್ಟ್ ಬಂದು ಸಿನಿಮಾ ನೋಡಬೇಕು ಅಂದ್ರೆ ಜನರಿಗೆ ಏನು ಹೇಳ್ತೀರಾ?
ಇದೇ ಒಂದು ಪಾಯಿಂಟ್ ಇದೆ. ಯಾಕೆಂದರೆ ಇವತ್ತು ಜನ್ರೇಷನ್ ನಡೀತಾ ಇರೋದು ಯಾವ ರೀತಿ ಅದನ್ನು ತಿಳ್ಕೊಬೇಕು. ಬಂದು ಅವ್ರ ಮಕ್ಕಳುಗಳಿಗೆ ಒಂದು ಸಲಹೆ ಕೊಟ್ಟರು ಒಳ್ಳೆಯ ಜೀವನ ಮಾಡ್ಕೊಂಡು ಅಂತ ಸಲಹೆ ಕೊಡಬೇಕು.
ಹೀರೋ ಆಕ್ಟಿಂಗ್ ಹೆಂಗಿದೆ? Hero heroine acting?
ಇದು ಪರವಾಗಿಲ್ಲ. ಅಲ್ಲ ಲಾಸ್ಟ್ಗೆ ಯಾವ ಮಾಡ್ಬಿಟ್ರಲ್ಲ ಅದು ಬೇಜಾರು. ಇಲ್ಲ ಏನೋ ಅದು ಅವ್ನ ತಾಯಿ ಯೋಚನೆ ಮಾಡ್ದ, ತಾಯಿ ಬಗ್ಗೆ ಯೋಚನೆ ಮಾಡ್ಬಿಟ್ಟಯಪ್ಪ. ಅದು ಸ್ವಲ್ಪ ಏನೋ ಮಾಡಿ ಮಾಡಬೇಕಾಯ್ತು, ಪರವಾಗಿಲ್ಲ.
Thank you.
ಚೆನ್ನಾಗಿದೆ ಮೂವಿ ಆ್ಯಕ್ಚುಲಿ, ನೋಡಿ ಚೆನ್ನಾಗಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಲೈಕ್ ಒಂದು ಲೈನಲ್ಲಿ ಹೇಳಬೇಕು ಅಂದರೆ ಎಲ್ಲ ಸಿನಿಮಾಗಳಲ್ಲೂ ಹೀರೋನ ಹೀರೋಗೆ ತೋರಿಸ್ತಾರೆ, ಬಟ್ ಇದರಲ್ಲಿ ಹೀರೋಯಿನ್ ಅವ್ರನ್ನ ಹೀರೋ ತೋರಿಸಿದ್ದಾರೆ. ಅವ್ರನ್ನ ಒಂದು ಮೆಸೇಜಾಗಿ ಇಟ್ಕೊಂಡು ಏನು ಮಾಡಬೇಕು ಸಮಾಜದಲ್ಲಿ, ಏನು ಮಾಡಬಾರ್ದು ಅಂತ ಸ್ವಲ್ಪ ಚೆನ್ನಾಗಿ ತೋರಿಸಿದ್ದಾರೆ. ಈವನ್ ಒಂದೇ ಮನೆಯಲ್ಲಿ ಅಥವಾ ಒಂದು ಇನ್ಸಿಡೆಂಟ್ ಮೂಲಕ ಒಂದು ಕತೆ ಹೋಗ್ತಾ ಇದ್ರೂ ಕೂಡ ಎಲ್ಲೂ ಕೂಡ ಬೋರ್ ಅಂತ ಅನಿಸಿಲ್ಲ. ಚೆನ್ನಾಗಿ ನಮಗೆ ಸಿನಿಮಾನ ಕತೆನ ಚೆನ್ನಾಗಿ ಹೇಳ್ತಾ ಹೋಗಿದ್ದಾರೆ. ಬಂದು ನೋಡಿ ದಯವಿಟ್ಟು. ಪ್ರೇಮಿಗಳು ಯಾರೇ ಪ್ರೀತಿ ಮಾಡಿದ್ರು ಕೂಡ ಪ್ರೀತಿ ಮಾಡ್ಬೇಕಾದ್ರೆ ಎಷ್ಟು ಧೈರ್ಯ ಇರುತ್ತೋ ಅದನ್ನು ಫೇಸ್ ಮಾಡಬೇಕಾದ್ರು ಅಥವಾ ಅಪ್ಪ ಮಾತ್ರ ಹೇಳ್ಕೊಬೇಕಾದ್ರೆ ಅಷ್ಟೇ ಧೈರ್ಯದಿಂದ ಇರಿ. ಏನಾಗಲ್ಲ, ಸಮಾಜ ಏನು ಮುಳುಗೋಗಲ್ಲ, ಜಗತ್ತೇನು ಮುಳುಗೋಗಲ್ಲ. ಪ್ರೀತಿ ಮಾಡ್ಬೇಕಾದ್ರೆ ಏನು ಧೈರ್ಯ ಇರುತ್ತೋ ಅದೇ ಧೈರ್ಯ ಇಟ್ಕೊಂಡು ಅಪ್ಪ ಅಮ್ಮ ಹತ್ರ ಹೋಗಿ ಮಾತಾಡಿ ಅಷ್ಟೇ. Thank you.
ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ? ನೋಡಿದ್ರಾ? ಹೆಂಗಿತ್ತು? ನಿದ್ದೆ ಮಾಡಿದ್ರಾ? ಯಾಕೆ ಇಷ್ಟ ಆಗಿಲ್ವಾ?
ಇಲ್ಲ, ಮಲಗ್ಬಿಟ್ಟ.
ಫುಲ್ ಕುಡ್ದಿದ್ರಾ? ಕುಡ್ಬಿಟ್ಟು ಮಲಗ್ಬಿಟ್ಟಿದ್ರ? ಸಿನಿಮಾ
ನಾವು ಇಲ್ಲೇ ಕೆಲಸ.
Nice movie, sentiment.
Okay sir.
Nice movie, nice message to the youngsters. Good movie.
Excellent movie, excellent. Everybody want to see.
ಏನ್ ಇಷ್ಟ ಆಯ್ತು?
ಇಲ್ಲ ಇಲ್ಲ, ಸೂಪರ್ ಸೂಪರ್ ಮೂವಿ ಅದ. ಎಷ್ಟಾಯಿತು ಅದು? Villain excellent role is done, excellent role. Everybody want to show in theatre sir.
ಹೇಗಿತ್ತು ಸರ್ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು
ಸರ್? ಸ್ಟೋರಿ ಚೆನ್ನಾಗಿದೆ ಸರ್.
ಯಾಕೆ ಬಂದು ನೆಕ್ಸ್ಟ್ ಜನ ಸಿನಿಮಾ ನೋಡ್ಬೇಕು ಈ ಸಿನಿಮಾನ?
ನೋಡ್ಬೇಕು ಸರ್, ಪಬ್ಲಿಕ್ ನೋಡ್ಬೇಕು ಸರ್. ಚಿನ್ನ ಅದು ನೋಡ್ಕೊಬೇಕು ಸರ್ ಎಲ್ಲಾನು.
ಅದೇ ಯಾಕೆ ನೋಡ್ಬೇಕು?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಮೂವಿ ಚೆನ್ನಾಗಿತ್ತು. ಲಿವಿಂಗ್ ಟುಗೆದರ್ ಕಾನ್ಸೆಪ್ಟು ಈ ಜನ್ರೇಷನಲ್ಲಿ ಇದು ಬೇಕಾಗಿದೆ. ಒಳ್ಳೆ ಮೆಸೇಜ್ನೂ ಇದೆ ನೋಡಿ. Thank you.
Acting ಮಾಡಿದ್ದಾರೆ, ಹೇಗಿತ್ತು?
ಚೆನ್ನಾಗಿದೆ. ಫಸ್ಟ್ ಮೂವಿ ಅಲ್ಲ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅವ್ರಿಗಿನ್ನೂ ಚೆನ್ನಾಗಿ ಮಾಡಬೇಕಂತ ನನ್ನ ಪ್ರೇಯರ್ಸ್ ಅದು. Thank you. ಹೌದು, ಇಲ್ಲ, ಇದೆಲ್ಲ ಚೆನ್ನಾಗಿದೆ ಅಷ್ಟೇ.
ಮೇಡಮ್, ಯಾಕೆ ನೆಕ್ಸ್ಟ್ ಜನರು ಸಿನಿಮಾ ನೋಡ್ಬೇಕು? ಈ ಸಿನಿಮಾನ ಯಾಕೆ ನೋಡ್ಬೇಕು?
ನೋಡಿ, ಮೆಸೇಜ್ ಇದೆ ಅಲ್ಲ, ಒಳ್ಳೆ ಮೆಸೇಜ್.
ಯಾಕೆ ನೋಡ್ಬೇಕು? ಅದಕ್ಕೊಂದು ರೀಸನ್ ಇರುತ್ತಲ್ಲ, ಯಾಕೆ ನೋಡ್ಬೇಕು?
ಹಂಗೆ ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ಅಲ್ಲ, ಬಿಡಿ ಪ್ಲೀಸ್.
ಪ್ರೆಸೆಂಟ್ ಜನರೇಷನ್ ಮೂವಿ ಅದು. ಓಕೆ,
ಸಿನಿಮಾ ಹೇಗಿದೆ?
ಸಿನಿಮಾ ಚೆನ್ನಾಗಿದೆ. ಇದು ಒಳ್ಳೆ concept, new generation movie.
Sir, ಏನು ಇಷ್ಟ ಆಯ್ತು ಸರ್?
ಇಷ್ಟ ಅಂದರೆ ಲಿವಿಂಗ್ ಟುಗೆದರು, ಪ್ರೆಸೆಂಟ್ ಏನು ಸಿಚುವೇಶನ್ ಇದೆ, ಸೊ ಅದು ಅವ್ರವ್ರ ಅಭಿಪ್ರಾಯ, ಏನು ಮಾಡೋದು, ಆ ಥರ ಹೋಗುತ್ತೆ.
ಸರ್, ಈಗ ಮುಂದಿನ ಜನರು ಇವಾಗ ಯಾಕೆ ಬಂದು ಈ ಸಿನಿಮಾ ನೋಡ್ಬೇಕು?
ಓಕೆ. ಇಟ್ಸ್
ಸಿನಿಮಾ ನೋಡ್ಬೇಕಲ್ಲ, ಯಾಕೆ ನೋಡ್ಬೇಕು ಈ ಸಿನಿಮಾನ?
ಇದು ನೋಡ್ಬೇಕು, ಯಾಕಂದರೆ
ಯಾಕೆ?
ಏನು ಹೇಳೋದು?
ಹೇಳಿ ಸರ್, ಹೇಳಿ.
ಇಲ್ಲ ಬಿಡಿ.
ಸರ್, ಹೇಳಿ ಸರ್, ಯಾಕೆ ಸಿನಿಮಾ ನೋಡ್ಬೇಕು ಸರ್?
ಇದು ಹೊಸ ಕಾನ್ಸೆಪ್ಟ್ ಅಲ್ವಾ? ಇವಾಗ ಲಿವಿಂಗ್ ಟುಗೆದರ್ ತುಂಬ ಫೇಮಸ್ ಆಗಿದೆ. ಬ್ಯಾಂಗ್ಳೂರು IT hub ಇರೋದ್ರಿಂದ ತುಂಬ ಜನ ಮಾಡ್ತಾ ಇದ್ದಾರೆ ಆ ಥರ. ಸೊ ಇದು ನೋಡಿದ್ರೆ ಜನರಿಗೆ ಸ್ವಲ್ಪ ಅರ್ಥ ಆಗುತ್ತೆ, ಅವು ಇದರಲ್ಲಿ ಒಳ್ಳೇದೇನಿದೆ, ಕೆಟ್ಟದೇನಿದೆ. ಲಿವಿಂಗ್ ಟುಗೆದರ್ ಆ ಕಾನ್ಸೆಪ್ಟ್ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನ್ ಆಕ್ಟಿಂಗ್ ಹೇಗಿದೆ? ಈ ಸಿನಿಮಾನ ನೆಕ್ಸ್ಟ್ ಜನರು ಯಾಕೆ ಬಂದು ನೋಡ್ಬೇಕು ಸಿನಿಮಾನ?
ಯಾಕೆ ಬಂದು ನೋಡ್ಕೋಬೇಕಂದ್ರೆ ಅವ್ರು ತಿಳ್ಕೋಬೇಕು, ಈ ಥರ ಲಿವಿಂಗ್ ಟುಗೆದರ್ ಇದೆ, ಏನೇನಾಗುತ್ತೆ, ಏನೇನು ಕಷ್ಟ ಇದೆ, ಏನೇನು ಇದಿದೆ ಅಂತ ತಿಳ್ಕೊಬೋದು. ಇದು ಬೇಸಿಕಲಿ ಅವೇರ್ನೆಸ್ ಕೊಡ್ತಾ ಇದೆ ಅಷ್ಟೇ.
ನಿಮಗೆ ಲಿವಿಂಗ್ ಟುಗೆದರ್ ಓಕೆನಾ?
I don't prefer, ನಾನು ಪ್ರಿಫರ್ ಮಾಡಲ್ಲ.
Okay, thank you. Cinema ಹೇಗಿದೆ?
படம் ரொம்ப சூப்பராக இருக்குது. ரொம்ப நல்லா இருந்துச்சு. வில்லன் கேரக்டர் ரொம்ப பெஸ்ட்டு. ரொம்ப நல்லா இருக்குது படம். ஓகே, ரொம்ப
ಅರ್ಥ ಆಯ್ತಾ ಮೇಡಮ್ ಕನ್ನಡ ಸಿನಿಮಾ?
கன்னட
ಅರ್ಥ ಆಯ್ತಾ ಇವ್ರಿಗೆ ಸಿನಿಮಾ? ಅರ್ಥ ಆಯ್ತಾ ಕನ್ನಡದಲ್ಲಿ?
புரிஞ்சு புரிஞ்சுது புரிஞ்சுது.
ಏನ್ ಇಷ್ಟ ಆಯ್ತು?
கன்னடம் தெரியும்.
ಹೇಗೆ ಅರ್ಥ ಸಿನಿಮಾ ಹೇಗೆ ನೋಡಿದ್ರಾ?
Villain entry was nice.
Tamil?
Tamil, Tamil.
Kannada ಬರೋದಿಲ್ಲ?
கன்னடம் தெரியும்.
ಅರ್ಥ ಆಯ್ತಾ ಸಿನಿಮಾ?
ஆ, புரிஞ்சிச்சு.
ಕನ್ನಡ ಬರೋದಲ್ಲ, ಹೇಗೆ ಅರ್ಥ ಆಯ್ತು?
கொஞ்சம் கொஞ்சம்.
லிவிங் டுகெதர் எப்படி, அவங்களோட இது எப்படி இருக்குது, இது ஃபஸ்ட்டு அம்மா அப்பா சேர்ந்து வைக்கிற மேரேஜ் தான் பெஸ்ட்டு அப்படின்ற மாதிரி ஒரு லெசன் இது, மெசேஜ் அது. Fine, good.
madam, ಸಿನಿಮಾನ ಯಾಕೆ ನೋಡ್ಬೇಕು?
ஆ?
ಸಿನಿಮಾ ಯಾಕೆ ನೋಡ್ಬೇಕು?
சினிமா
ಯಾಕೆ ನೋಡ್ಬೇಕು?
I am from Chennai. I am from Chennai.